ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ಒಂದೆರಡು ಮೀಶೋದಲ್ಲೇ ಆರ್ಡರ್ನ ಮಾಡಿದ್ದೆ. ಆಲ್ಮೋಸ್ಟ್ ಎಲ್ಲನೂ ಮೀಶೋದಲ್ಲೇ ಆರ್ಡರ್ನ ಮಾಡಿದ್ದೀನಲ್ವ. ಸೊ ನಾನು ಇನ್ನೊಂದು ವಿಷಯ ನಿಮ್ಗೆ ಹೇಳಿದ್ದೆ, ನಾನು ಫ್ಯಾಮಿಲಿ ಮಾರ್ಟ್ಗೆ ಹೋಗಿದ್ದಾಗ ಒಂದಷ್ಟು ಪರ್ಚೇಸ್ ಮಾಡ್ಕೊಬಂದಿದ್ದೀನಿ, ಅದ್ರದ್ದು ಅನ್ಬಾಕ್ಸಿಂಗ್ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು, ಸಾರಿ ಅನ್ಬಾಕ್ಸಿಂಗ್ ಅಲ್ಲ, ಪ್ರೈಸ್ನ ನಾನು ಡೀಟೇಲ್ಸ್ನ ಶೇರ್ ಮಾಡ್ಕೊತೀನಿ ಅಂತ ಹೇಳಿದ್ದೆ. ಅದು ಮಾಡ್ಕೊತೀನಿ. ಅದಕ್ಕಿಂತ ಮೊದಲು ಇದು ಪ್ರಾಡಕ್ಟ್ ಬಂತು ನಿನ್ನೆ. ಸೊ ಹಾಗೆ ನಾನು ತೋರಿಸ್ಬಿಡೋಣ, ಮತ್ತೆ ಲೇಟ್ ಮಾಡೋಕ್ಕೋದ್ರೆ ಏನಾದರೂ ಡ್ಯಾಮೇಜ್ ಏನಾದರೂ ಇದ್ದರೆ ನಾನು ರಿಟರ್ನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ನಾನು ಆಲ್ಮೋಸ್ಟ್ ಯಾವುದು ಕೂಡ ಡ್ಯಾಮೇಜು ಮತ್ತು ಮಿಸ್ಸಿಂಗ್ ಪ್ರಾಡಕ್ಟು, ಎಕ್ಸ್ಚೇಂಜ್ ಪ್ರಾಡಕ್ಟು ಆ ಥರ ಯಾವುದು ಕೂಡ ನನಗೆ ರಿಸೀವ್ ಆಗಿದ್ದೇ ಇಲ್ಲ. Because ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ ನಾನು ಯಾವ ಥರ ಪರ್ಚೇಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಫಸ್ಟು ನಾನು ರೇಟಿಂಗ್ಸ್ನ, ರಿವ್ಯೂಸ್ನ ಮತ್ತು ರಿಯಲ್ ಇಮೇಜಸ್ನ ಎಲ್ಲನೂ ವಾಚ್ ಮಾಡಿ ಕ್ಲೀನಾಗಿ ನೋಡಿ ನಾನು ಆರ್ಡರ್ನ ಮಾಡ್ತೀನಿ. ಸಪ್ಲೈಯರ್ಸ್ ಬೇರೆ ಬೇರೆ ಇರ್ತಾರೆ, ಸೆಲ್ಲರ್ಸ್ ಬೇರೆ ಬೇರೆ ಇರ್ತಾರೆ. ಸೊ ಇದೆಲ್ಲ ಕಾರಣ ಮೀಶೋದಲ್ಲಿ ನಾನು ಯೋಚನೆ ಮಾಡಿ ನೋಡಿ ರಿವ್ಯೂಸ್ನೆಲ್ಲ ನೋಡಿ ನಾನು ಪರ್ಚೇಸ್ ಮಾಡೋ ಕಾರಣ ನಂಗೆ ಯಾವುದೂ ಈ ಥರ ಆಗೋದಿಲ್ಲ. ಸೊ ಇವತ್ತಿನ ವ್ಲಾಗ್ I hope ಇಷ್ಟ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಏನಕ್ಕಂತ ಹೇಳಿದ್ರೆ ತುಂಬ ಯೂಸ್ಫುಲ್ ಆಗಿರುವಂಥ ಪ್ರಾಡಕ್ಟ್ಸ್ನ ನಾನು ಶೇರ್ ಮಾಡ್ಕೊತಿದ್ದೀನಿ. ಸೊ ಇವತ್ತಿನ ವೀಡಿಯೋ ಯಾರಿಗೆಲ್ಲ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡೋದ್ರಿಂದ ನನಗೆ ಹೆಚ್ಚು ಮೋಟಿವೇಟ್ ಆಗುತ್ತೆ ಇನ್ನಷ್ಟು ಹೆಚ್ಚು ಹೆಚ್ಚಿನ ವೀಡಿಯೋಸ್ಗಳನ್ನು ಮಾಡೋದಕ್ಕೆ. ಫಸ್ಟು ಇವಾಗ ಇಲ್ಲಿ ಏನೋ ಅನ್ಬಾಕ್ಸಿಂಗ್ ಮಾಡಿ ತೋರಿಸಿದ್ದೀನಿ. ಇದು ಬಂದ್ಬಿಟ್ಟು ಮೊಳೆಗಳು ಗೊತ್ತಲ್ವ, ಗೋಡೆಗೆ ಹೊಡೆಯೋದು. ಸೊ ಇವಾಗೆಲ್ಲ ಸ್ವಂತ ಮನೆ ಆದರೂ ಬೇಜಾರೇ ಮೊಳೆ ಹೊಡಿಬೇಕಾ ಅಂತ ಹೇಳ್ಬಿಟ್ಟು. ಸೊ ಬಾಡಿಗೆ ಮನೆ ಆ ಥರ ಇದ್ದಾಗ ಈ ಥರ ಮೊಳೆ ಎಲ್ಲ ಹೊಡಿಯೋಕೆ ಬಿಡಲ್ಲ. ಸೊ ಸ್ವಂತ ಮನೆ ಇರಲಿ, ಬಾಡಿಗೆ ಮನೆ ಇರಲಿ, ಲೀಸ್ ಮನೆ ಇರಲಿ, ಎಲ್ರಿಗೂ ಈ ಥರ ಒಂದು ಮೊಳೆಗಳು ಬೇಕಾಗುತ್ತೆ. ಫೋಟೋಸ್ ಹಾಕೋಕ್ಕಾಗಿರ್ಬೋದು ಅಥವಾ ಏನಾದ್ರು ನೇತಾಕಕ್ಕೆ, ಮತ್ತು ಎಲ್ಲದಕ್ಕೂ ಇವಾಗ ಬೇಕೇ ಬೇಕಲ್ವ. ಸೊ ಹಾಗಾಗಿ ಮೊಳೆಗಳು ಒಂದು 10 ಮತ್ತು ಹ್ಯಾಂಗಿಂಗ್ ಮಾಡೋದು ಒಂದು 10, 21 ಬಂದಿದೆ ಟೋಟಲ್ ಇದರಲ್ಲಿ. ಸೊ 21 ಬರೀ 110 ರೂಪಾಯಿಗಿತ್ತು ಅಂತ ಹೇಳಿ ಆರ್ಡರ್ನ ಮಾಡಿದೆ. ಸುಮಾರಷ್ಟು ಫೋಟೋಗಳಿದ್ದಾವೆ ಮದುವೆಗೆ ಬಂದಿದ್ದು, ಮತ್ತು ಇನ್ನೂ ಒಂದಷ್ಟು ಫಂಕ್ಷನ್ಗಳೆಲ್ಲ ಬಂದಿತ್ತು. ಅದರೆಲ್ಲ ಹಾಕೋಕ್ಕೆ ಮೊಳೆ ಹೊಡೆದೊಡ್ದು ಬೇಜಾರಾಗಿತ್ತು. ಸರಿ ಯಾಕಿದ್ದು ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆರ್ಡರ್ನ ಮಾಡಿದೆ. 21 ಬಂದಿದೆ. ಮತ್ತು ಹ್ಯಾಂಗಿಂಗ್ ಇದೆಯಲ್ಲ, ಸೊ ಅದನ್ನು ನೀವು ಅಡುಗೆ ಮನೆಯಲ್ಲಿ ಪಾತ್ರೆಗಳು ಹಾಕೋಕೆ ಕೂಡ ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ಗಟ್ಟಿಯಾಗೇನೆ ಇತ್ತು. ಇದು ಮುಂದೆಗಡೆ ಸ್ಕ್ರೂ ಬಿಚ್ಬಿಟ್ಟು ಮತ್ತೆ ನಾವು ಸ್ಕ್ರೂ ಹಾಕಿ ತಗ್ಲಾಕ್ಬಿಟ್ರೆ ತುಂಬ ಆರಾಮಾಗಿರುತ್ತೆ, ಮತ್ತು ಬಿಚ್ಕೊಂಡು ಬರಲ್ಲ, ಲೂಸ್ ಆಗಲ್ಲ, ಈ ಥರ ಎಲ್ಲ ಇದೆ. ಮೊಳೆದಲ್ಲಿ ಮುಂದೆಗಡೆ ಹೆಂಗೆ ಇರುತ್ತೆ ಸಿಕ್ಕಾಕೊಳ್ಳೋದರ, ಇದರಲ್ಲೂ ಕೂಡ ಸ್ಕ್ರೂ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಾನು ಮುಟ್ಟು ನೋಡಿದೆ, ತುಂಬ ಗಟ್ಟಿಯಾಗೇನೆ ಇದೆ. ಸೊ ಸ್ಟಿಕ್ ಮಾಡಿದಾಗ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಶೇರ್ ಮಾಡ್ಕೊಳ್ಳೋಣ ಯಾರಿಗಾದರೂ ಈ ಥರ. ನನಗೆ ಗೊತ್ತು, ನಿಮಗೆ ಗೊತ್ತು, ಇನ್ನೂ ತುಂಬ ಜನಕ್ಕೆ ಗೊತ್ತಿಲ್ಲ ಏನೋ ತುಂಬ ಜನಕ್ಕೆ ಗೊತ್ತಿಲ್ಲದಿರೋರು ತುಂಬ ಜನ ಇರ್ತಾರೆ. ಈ ಥರನೂ ಸಿಗುತ್ತೆ ಆನ್ಲೈನಲ್ಲಿ ರೆಡಿಮೇಡ್ ಮೊಳೆಗಳು ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ನನಗೂ ರೀಸೆಂಟಾಗೇನೆ ಗೊತ್ತಾಗಿದ್ದು, ನನಗೂ ಕೂಡ ಗೊತ್ತಿರಲಿಲ್ಲ. ಸೊ ಶೇರ್ ಮಾಡ್ಕೊಳ್ಳೋಣ, ತಗೊಳ್ಳೋರು ತಗೊಳ್ಳಿ ಅಂತೇಳಿ ಶೇರ್ ಮಾಡ್ಕೊಂಡಿದ್ದೀನಿ. I hope ಇದು ತುಂಬ ಜನಕ್ಕೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡೆ ಶೇರ್ ಮಾಡ್ಕೊಂಡಿದ್ದು. ಇದರ ಲಿಂಕು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ದವರ ಪರ್ಚೇಸ್ ಮಾಡ್ಕೋಬೋದು. ಇಲ್ಲಿ ಏನು ನಾನು ತೋರಿಸ್ದೆ ಇವಾಗ, ಅದು ಹೇರ್ ಕ್ಲಿಪ್ಪು, ಅದನ್ನೇ ಟಿಕ್ ಟಿಕ್ ಕ್ಲಿಪ್ ಅಂತಾರಲ್ಲ ಆ ಕ್ಲಿಪ್ಪು. ಅದೆಷ್ಟು ಶಾರ್ಪ್ ಇದೆ ಅಂತ ಹೇಳಿದ್ರೆ, ಅದರಲ್ಲೇ ನಾನು ಏನೋ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಸಿಸರ್ ತಗೊಬಂದಿದ್ದೀನಿ ಮೊನ್ನೆ ಡಿಮಾರ್ಟ್ಗೆ ಹೋದಾಗ ಒಂದು 3 ಸಿಸರ್ ತಗೊಬಂದಿದ್ದೀನಿ. ಯಾರಪ್ಪ ಎದ್ದೋಗಿ ಎತ್ಕೊಬಾರ್ದು ಅಂತ ಹೇಳ್ಬಿಟ್ಟು ಸೋಂಬೇರಿತನ ಮಾಡ್ಕೊಂಡು ಅಲ್ಲೇ ಇತ್ತು ಅಂತ ತೆಗ್ದ್ಬಿಟ್ಟು ಅದರಲ್ಲೇ ಓಪನ್ ಮಾಡ್ತಾ ಇದ್ದೀನಿ.
ಇದೇನಂತ ಹೇಳಿದ್ರೆ ಗ್ಲಾಸ್ ಕಂಟೈನರು, ಅಂದರೆ ಆಯಿಲ್ ಕಂಟೈನರ್ಸನ್ನೇ ಆರ್ಡರ್ನ ಮಾಡಿದ್ದು. ಹಾಫ್ ಹಾಫ್ ಲೀಟ್ರು, ಅರ್ಧ ಅರ್ಧ ಲೀಟ್ರನ್ನ ಹಾಕ್ಕೋಬೋದು. ನಾನು ಇಲ್ಲಿ ಎರಡು ಆರ್ಡರ್ ಮಾಡಿದ್ದೀನಿ. ಇದ್ರ ಪ್ರೈಸ್ ನಾನು ಹೇಳ್ತೀನಿ ಲಾಸ್ಟಲ್ಲಿ. ಏನಕ್ಕಂತ ಹೇಳಿದ್ರೆ ಇದು ಅಷ್ಟು ವರ್ತಿದ್ಯಾ ಅಂತ ಹೇಳಿ ಸ್ವಲ್ಪ ಡೌಟು, because ನಾನು ಯಾವತ್ತೂ ಕೂಡ ಈ ಥರದ್ದೆಲ್ಲ ಪರ್ಚೇಸ್ ಮಾಡಿರಲಿಲ್ಲ ಅನ್ನೋ ಕಾರಣಕ್ಕೆ. ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ರು ಅಂದರೆ ಹೊರಗಡೆ ಸ್ವಲ್ಪ ಡ್ಯಾಮೇಜ್, ಅಂದರೆ ಸ್ವಲ್ಪ ಬೆಂಡಾಗಿತ್ತು ಪೇಪರು, ಬಟ್ ಒಳಗಡೆ ಎಷ್ಟು ಸೇಫ್ಟಿ ಮಾಡಿದ್ದಾರೆ. ನಾನು ಏನಕ್ಕಪ್ಪ ಇಷ್ಟು ವೆಯ್ಟ್ ಇದೆ ಅನ್ಕೊಂಡೆ. ಎಕ್ಸ್ಪೆಕ್ಟೇಷನ್ ಯಾವ ಥರ ಇತ್ತು ಅಂತ ಹೇಳಿದ್ರೆ ನನಗೆ ಮೇ ಬಿ ಇದು ಪ್ಲಾಸ್ಟಿಕ್ ಇರ್ಬೋದು, ಪ್ಲಾಸ್ಟಿಕ್ ಅಂತ ಹೇಳ್ಬಿಟ್ಟು ಆರ್ಡರ್ನ ಮಾಡಿದೆ. ನಾನು ಗ್ಲಾಸ್ ಅಂತ ಅಲ್ಲಿ ಮೆನ್ಷನ್ ಮಾಡಿರಲಿಲ್ಲ ನನಗೆ. ಸೊ ನನಗೆ ಗ್ಲಾಸ ಬರಬೇಕು ಅಂತ ಆಸೆ ಇತ್ತು, ಬಟ್ ಗ್ಲಾಸೇ ಬರುತ್ತಾ ಪ್ಲಾಸ್ಟಿಕ್ ಬರುತ್ತಾ ಅಂತ ಹೇಳಿ ಕನ್ಫ್ಯೂಸರಲ್ಲೇ ಆರ್ಡರ್ನ ಮಾಡಿದ್ದು. ಬಟ್ ವೆಯ್ಟಲ್ಲೇ ಗೊತ್ತಾಯ್ತು ನನಗೆ ಇದು ಗ್ಲಾಸ್ ಬಾಟ್ಲೆ ಅಂತ ಹೇಳ್ಬಿಟ್ಟು. ಪ್ಯಾಕಿಂಗ್ ಮಾತ್ರ ಒಂದು ಚೂರು ಡ್ಯಾಮೇಜ್ ಆಗಲೇಬಾರ್ದು ಅನ್ನೋ ಕಾರಣಕ್ಕೆ ಸಕ್ಕತ್ತ ಪ್ಯಾಕಿಂಗ್ ಮಾಡಿದ್ರು. ನಾನು ಮುಖ ಯಾಕೆ ಈ ಥರ ಮಾಡ್ಕೊತಿದ್ದೀನಿ ಅಂದರೆ ಅಲ್ಲಿ ಮೇಲೆಗಡೆ ಹಾಕಿದ್ರಲ್ಲ ಪ್ಲಾಸ್ಟರ್, ಅದು ಕ್ಲಿಪ್ಪಲ್ಲೂ ಕುಯ್ಯೋಕ್ಕಾಗಲಿಲ್ಲ ಮತ್ತು ತೆಗಿಯೋಕ್ಕೂ ಆಗಲಿಲ್ಲ. ಅದಕ್ಕೋಸ್ಕರ ತುಂಬ ಕಷ್ಟಪಟ್ಟು ಇದು ಮಾಡ್ತಾ ಇದ್ದೀನಿ. ಅದಕ್ಕೆ ಸೋಂಬೇರಿತನ ಬೀಳ್ಬಾರ್ದು ಅಂತ ಹೇಳೋದು. ಮನೇಲಿ ಇರೋದನ್ನ ಕೂಡ ಯೂಸ್ ಮಾಡ್ಕೊಳಕ್ಕಾಗ್ದಿರಾ ಈ ಬಾಳ್ ಬಾಳ್ತಾ ಇದ್ದೀನಿ ನಾನು. ಸೊ ನೀವು ಯಾರೆಲ್ಲಾದ್ರು ಅನ್ಬಾಕ್ಸಿಂಗ್ ಮಾಡಬೇಕಾದ್ರೆ ಸಿಸರು ಮತ್ತು ಕತ್ರಿ, ನೈಫ್ ಆ ಥರ ಇದ್ದರೆ ಯೂಸ್ ಮಾಡ್ಕೊಳ್ಳಿ. ಸೊ ನೋಡಿ, ಗ್ಲಾಸ್ ಬಾಟ್ಲ್ ಇದೆ, ನೀನು ತುಂಬ ಚೆನ್ನಾಗಿ ಬಂದಿತ್ತು ನನಗೆ. ಅಂದರೆ ಅಮೌಂಟ್ ವೈಸ್ ನನಗೆ ಗೊತ್ತಾಗ್ತಾ ಇಲ್ಲ, 200 ರುಪೀಸ್ಗೆ ಎರಡು ಬಾಟ್ಲ್ ಪರವಾಗಿಲ್ವಾ ಅಂತ ಹೇಳ್ಬಿಟ್ಟು. ಇದ್ರ ಮುಚ್ಚಳ ಕೂಡ ಇದೆ, ಇಷ್ಟೇ ಅಲ್ಲ ಇದು. ಮತ್ತು ಇದು ಮನಿ ಪ್ಲಾಂಟ್ಸ್ ಆ ಥರ ಎಲ್ಲ ಇಡ್ತಾರಲ್ಲ, ಸೊ ಅಂಥದ್ದು ಕೂಡ ಈ ಥರ ಖಾಲಿ ಬಾಟ್ಲ್ ಯೂಸ್ ಮಾಡ್ಕೋಬೋದಲ್ವಾ. ಬಟ್ ಇದು ಮುಚ್ಚಳ ಎಲ್ಲ ಕೊಟ್ಟಿದ್ದಾರೆ. ಮತ್ತು ಇದ್ರೊಳಗಡೆ ಆಯಿಲ್ ಏನು ಸ್ಟೋರ್ ಮಾಡ್ಬೇಕಾದ್ರೆ ಹೊರಗಡೆನೂ ಚೆಲ್ಲಬಾರ್ದು ಅಂತ ಹೇಳ್ಬಿಟ್ಟು ಇದು ಕೊಟ್ಟಿದ್ದಾರೆ. ಅದು ಹೆಸರೇನೇ ಹೇಳ್ತಾರೋ ಗೊತ್ತಿಲ್ಲ ಕನ್ನಡದಲ್ಲಿ ನನಗೆ, ಕವಂಗನೋ ಏನೋ ಅಂತಾರೆ ನಮ್ಮನೇಲಿ, ಅದು ಸರಿಯಾಗಿ ಗೊತ್ತಿಲ್ಲ ನನಗೆ. ಸೊ ಇದು ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿತ್ತು ನನಗೆ. ಶೇಪ್, ಡಿಸೈನ್ ಎಲ್ಲ ತುಂಬ ಇಷ್ಟ. ನಾನು ಆ್ಯಕ್ಚುಲಿ ಇದನ್ನ ಆರ್ಡರ್ ಮಾಡೋಕ್ಕೆ ಕಾರಣನೇ ಬಂದು ಏನು ಅದರ ಡಿಸೈನ್, ಆ ಶೇಪ್ ಚೆನ್ನಾಗಿದೆ ಇದರಲ್ಲಿ ಅಂತ ಹೇಳ್ಬಿಟ್ಟು. ಸೊ ಅದು ಇವಾಗ ಏನು ತೋರಿಸ್ದೆ ನಾನು ಪಿಂಕ್ ಕಲರಲ್ಲಿ, ಅದು ಬಂದು ಆಯಿಲ್ ಸ್ಟೋರೇಜ್ ಮಾಡೋದಕ್ಕೆ. ಇದು ನೋಡಿ ಈ ಥರ ಇದೆ. ಪ್ರೆಸ್ ಮಾಡ್ತಾ ಮಾಡ್ತಾ ತಿರುಗಿಸಿದ್ರೆ ಒಳಗಡೆ ಹೋಗುತ್ತೆ. ಸಕ್ಕತ್ತಾಗಿದೆ ಮಾತ್ರ. ಅದು ನೋಡೋಕ್ಕೆ ಒಂಥರ ಲುಕ್ ಚೆನ್ನಾಗಿದೆ. ಬಟ್ ಇದ್ರಲ್ಲಿ ಆಯಿಲ್ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣ್ಬೋದು ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಹಿಂದೆಗಡೆ ಅದೇನು ಪ್ರೆಸ್ ಇದೆಯಲ್ಲ, ಅದು ಕ್ಲಿಕ್ ಮಾಡಿದ್ರೆ ಓಪನ್ ಆಗುತ್ತೆ. ಆಯಿಲ್ನ ಅಂದರೆ ಬಗ್ಸಿದ್ರೆ ಆಯಿಲ್ ಬರುತ್ತೆ. ಮತ್ತೆ ಮುಚ್ಚಬೇಕಾದ್ರೆ ಆ ಕ್ಯಾಪ್ನ ಮುಚ್ಚಿಬಿಟ್ಟು ಇಡ್ಬೋದು. ಬಟ್ ಇದನ್ನ ಯೂಸ್ ಮಾಡೋರು ಚಿಕ್ಕ ಮಕ್ಕಳೆಲ್ಲ ಇರ್ತಾರೆ ಅಡುಗೆ ಮನೇಲಿ, ಯಾರಂದ್ರೆ ಅವ್ರು ಯೂಸ್ ಮಾಡ್ತಾರೆ ಅಂದರೆ ಸ್ವಲ್ಪ ಕ್ಯಾರಿ ಮಾಡೋದು ಕಷ್ಟ ಗ್ಲಾಸ್ ಬಾಟ್ಲ್ ಆಗಿರೋದ್ರಿಂದ. ಬಟ್ ಜನ ಕಮ್ಮಿ ಕಮ್ಮಿ ಮತ್ತು ನಾವೇ ಯಾವಾಗಲೂ ಅಡುಗೆ ಮಾಡ್ತೀವಿ ಅನ್ನೋದಾದ್ರೆ ಇದು ಈಸಿ ಆಗುತ್ತೆ. ಸೊ ಸ್ವಲ್ಪ ಗ್ಲಾಸ್ ಅನ್ನೋ ಕಾರಣಕ್ಕೆ ಸ್ವಲ್ಪ ಹುಷಾರಾಗಿ ಮೈ ಮೇಲೆ ಗಮನ ಇಟ್ಕೊಂಡು ಅಡುಗೆ ಮಾಡಬೇಕಾದ್ರೆ ಯೂಸ್ ಮಾಡ್ಕೋಬೇಕು. ಸ್ವಲ್ಪ ಓಟ್ ಕೈ ಅಂತಾರಲ್ವಾ, ಕೈ ತಪ್ಪಿ ಬಿಟ್ಬಿಡೋದು ಆ ಥರ ಎಲ್ಲ ಆಗುತ್ತೆ. ಸೊ ಆ ಥರ ಎಲ್ಲ ಆಗದಿದ್ದಂಗೆ ನೋಡಿಕೊಂಡ್ರೆ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಇದ್ರದ್ದು ಕೂಡ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ದರೆ ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಮನೆಗೆ ಬೇಕಾಗಿರೋದು, ಕಿಚನ್ಗೆ ಬೇಕಾಗಿರೋದು ಐಟಮ್ಸ್ ಎಲ್ಲನೂ ಮೀಶೋದಲ್ಲಿ ತುಂಬ ಕಮ್ಮಿ ಅಮೌಂಟ್ಗೆ ಸಿಗ್ತಾ ಇದ್ದಾವೆ. ನಾನು ತುಂಬ ಕಾರ್ಟಲ್ಲಿ ಹಾಕಿಟ್ಟಿದ್ದೀನಿ, ಇನ್ನೂ ತುಂಬ ಬರೋದಿದೆ. ಸೊ ಏನಕ್ಕೆ ಇಷ್ಟೆಲ್ಲ ಆರ್ಡರ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಸ್ವಲ್ಪ ಎಲ್ಲ ಅದೇ ಹೇಳಿದ್ನಲ್ವ ಲಾಸ್ಟ್ ವೀಡಿಯೋದಲ್ಲಿ, ಪಾಸಿಟಿವ್ ಆಗಿರೋದ್ರ ಇಟ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಅನ್ನೋ ಕಾರಣಕ್ಕೆ ಎಲ್ಲನೂ ಒಂಥರ ಚೆನ್ನಾಗಿ ಕಾಣೋದ್ರ ಇಟ್ಕೊಳೋಣ ಅಂದ್ಕೊಂಡು ಹಳೆ ಇದ್ರೆಲ್ಲ ಬಿಸಾಕಿ ಹೊಸ ಹೊಸವನ್ನ ತಗೊಂತಾ ಇದ್ವಿ. I hope ಇತ್ತೀಚೆಗೆ ಹಾಕಿರೋ ವೀಡಿಯೋಸ್ಗಳು ನಿಮಗೆ ಹೆಲ್ಪ್ಫುಲ್ ಆಗಿದೆ, ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಯಾರಿಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ಕೂಡ ಹ್ಯಾಪಿಯಾಗಿರಿ, ಹೆಲ್ದಿಯಾಗಿರಿ. ಇದು ಆಯಿಲ್ ಕಂಟೈನರು 200 ರೂಪಾಯಿಗೆ ವರ್ತ್ ಇದೆಯಾ ಇಲ್ವಾ ಅಂತ ಹೇಳಿ ತಿಳಿಸಿ. ನಾನು ಯಾವತ್ತೂ ಗ್ಲಾಸ್ ಬಾಟ್ಲ್ ಪರ್ಚೇಸ್ ಮಾಡಿಲ್ದಿರೋ ಕಾರಣ ನಂಗೆ ಅದ್ರ ರೇಟಿಂಗ್ಸ್ ಅಷ್ಟು ಗೊತ್ತಾಗ್ತಾ ಇಲ್ಲ. ಸೊ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಹನಿ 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 ಮಂಜಿನ ಹನಿಯಾದೆ, ಕಣ ಕಣದಲ್ಲಿ.